ಜಲಧಾರೆಯೋ ಅಥವಾ ಜನರ ಜೀವನ ದಹನ ಕಾಮಗಾರಿಯೋ ತಿಳಿಯದಾಗಿದೆ. ರಮೇಶ್ ಗೌಡ ಬಗಲಿ. ಸುಮಾರು ಎರಡು ವರ್ಷಗಳಿಂದ ನಡೆದ ಜಲಧಾರೆ ಕಾಮಗಾರಿ ಈ ಮೊದಲಿನ ಗುತ್ತಿಗೆದಾರ ಜಲಧಾರೆ ಕಾಮಗಾರಿ ಸಂಪೂರ್ಣ ಕಳಪೆ ಮಟ್ಟದ್ದು ಮತ್ತು ಜನರ ಜೀವನದ ಜೊತೆ ಚೆಲ್ಲಾಟ ಆಡುವ ಕಾಮಗಾರಿ ಮಾಡಿದ್ದಾರೆ ಎಂದು ಝಳಕಿ ಗ್ರಾಮದ ರೈತರಾದ ರಮೇಶ್ ಗೌಡ ಬಗಲಿ ಆರೋಪಿಸಿದ್ದಾರೆ. ಝಳಕಿ ಗ್ರಾಮದಿಂದ ಅರ್ಜನಾಳ ಕೆರೆಯವರೆಗೆ ನಡೆದ ಜಲಧಾರೆ ಕಾಮಗಾರಿ ಝಳಕಿ ಗ್ರಾಮದ ರೈತರಿಗೆ ಸಂಕಷ್ಟ ಎದುರು ಒಡ್ಡಿದೆ ಎಂದು ಹಲವಾರು ಬಾರಿ ಗುತ್ತಿಗೆದಾರ ಮತ್ತು ತಾಲೂಕಾ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಮೊದಲನೇ ಗುತ್ತಿಗೆದಾರ ಕಾಮಗಾರಿ ಅರ್ಧದಲ್ಲೇ ಬಿಟ್ಟು ಹೋಗಿದ್ದು, ಇವಾಗ ಮತ್ತೆ ಬೇರೊಬ್ಬ ಗುತ್ತಿಗೆದಾರ ಕಾಮಗಾರಿ ಪ್ರಾರಂಭಿಸಿದ್ದು, ಜನರು ಕಾಮಗಾರಿಯನ್ನು ನಿಲ್ಲಿಸಿದ್ದು. ಈ ವಿಷಯ ತಿಳಿಯುತ್ತಿದ್ದಂತೆ ಗುತ್ತಿಗೆದಾರ ರಘು ವಾಸ್ಮಿ ಸ್ಥಳಕ್ಕೆ ಭೇಟಿ ನೀಡಿ ಹಿಂದೆ ನಡೆದಿರುವ ಎಲ್ಲ ಕಳಪೆ ಮಟ್ಟದ ಕಾಮಗಾರಿಯನ್ನು ಸಂಪೂರ್ಣ ಮಾಡಿಕೊಡುತ್ತೇನೆ, ಆದ್ದರಿಂದ ಕಾಮಗಾರಿ ನಡೆಸಲು ಅನುಮತಿ ಕೊಡಿ ಎಂದು ಕೇಳಿಕೊಂಡಾಗ ಗ್ರಾಮದ ರೈತರಾದ ರಮೇಶ್ ಗೌಡ ಬಗಲಿ, ರಾಜೇಶ್ ಸಾಬ್ ಮುಲ್ಲಾ, ಸಿದ್ದು ಕೆಂಗಾರ್, ಸೋಮನಾಥ್ ಯರ್ನಾಳ್, ವಿಶ್ವನಾಥ್ ಕಾಸರ್, ಪರಶುರಾಮ್ ಪೂಜಾರಿ ಇವರುಗಳ ಹಳೆಯ ಕಾಮಗಾರಿ ಸಂಪೂರ್ಣ ದುರಸ್ತಿ ಮಾಡಿಸುವಂತೆ ತಿಳಿಸಿದ ಕಾಮಗಾರಿಗೆ ಅನುಮತಿ ನೀಡಿ ಕಾಮಗಾರಿಯನ್ನು ಪ್ರಾರಂಭಿಸಿದರು.
ಇಲ್ಲ, ಇವರೇ ಸಾಹೇಬ್ರ ಎರಡ್ ಸಲ ಜೆ ಸಿ ಬಿ ಈಚೆ ಕಡೆ ಮಗಲ ಆಚೆ ಕಡೆ ಮಗಲ್ ನಡ್ಬರ್ಕ ಆಯ್ತು.
ಏ ಎಲ್ಲನೂ ಅವರೇ ಮಾಡಿದ್ರೆ ಹೆಂಗೆ ಮಾಡ್ಕೊಡ್ತಾರ ಅವ್ರು? ಪಾಪ ಈಗ ಬೇಕಾಗಿ ಮಾಡ್ಕೊಡ್ಲಿಕತ್ತಾರಲ್ಲ, ಎಲ್ಲ ರೂರಲ್ ಆರ್ಟ್ಸ್ ಇದು ಮಾಡ್ತಂದ್ರೆ ಹೆಂಗ?
ಇಲ್ರಿ, ಬರೇ ಹಂಗ ಜವಾಬ್ದಾರಿ ಅದ್ರಿ. ಏ ರೋಲರ್ ಇಲ್ರಿ, ಇದೇ ಜೆ ಸಿ ಬಿ.
ನೀವು ಕೆಲಸ ಹಿಡಿದಿರಿ ಮೊದಲು, ಫಸ್ಟ್ ಬೇರೆ ಕಾಂಟ್ರಾಕ್ಟರ್ ಇದ್ರು, ಇವಾಗ ನೀವು ಬಂದಿದ್ದೀರಾ.
ಹಾ ಹಾ ಹಾ
ಹಿಂದೆ ಎಲ್ಲ ಪ್ರಾಬ್ಲಮ್ ಐತಿ.
ಹ್ಮ್
ಅಲ್ಲೇನೋ ಅದು ಸ್ಮಶಾನದಾಗ ಕಟ್ತಾರಲ್ಲ, ಹಂಗೆ ಕಟ್ಟಿ ಬಿಟ್ಟಾರ ಅವರು.
ಹ್ಮ್
ಎಷ್ಟು ಆಕ್ಸಿಡೆಂಟ್ಗಳಾಗ್ಯಾವ, ಎಲ್ಲ ಆಗ್ಯಾವ.
ಈಗ ಆಗಿತ್ತು ಆಗಿತ್ತು, ಯಾರು ತಪ್ಪು ಮಾಡಿ ಹೋಗಿದ್ರಿ, ನಾ ಮಾಡಕ್ ಬಂದಿದ್ರಿ.
ಹಾ, ಅಲ್ಲ, ನೀವು ಮಾಡಿ ನೀವು ಮಾಡಿ ಆ- ಆ- ಆ ಕೆಲಸ ನೀವು ಮಾಡಿಲ್ಲ.
ಹಾ, ನಾನ್ ಮಾಡಿಲ್ಲ ತಪ್ಪದು. ಅದು ಏನಾಗಿತ್ತು ಅಂತ ನಾನು ಅದು ಮಾಡಿಸ್ಕೊಡ್ತೀನಿ, ಸುದ್ದಿ ಮಾಡಿ ಕೊಡ್ತೀನಿ.
ಅಲ್ಲ ಅಲ್ಲ, ಪಾಪ ಯಾರೋ ಮಾಡಿದಾರ, ಅದನ್ನ ಈಗ ನೀವು ಬಂದಿದ್ದೀರಾ, ಅದು ಕ್ಲಿಯರ್ ಮಾಡಿ ಮುಂದಿನ ಕೆಲಸ ಮಾಡ್ರಿ.
ಹಾ, ಆಯ್ತು ಆಯ್ತು ಆಯ್ತು.
ಹಾ, ಮಾಡ್ಕೊಡ್. ತಮ್ಮ ಹೆಸರು?
ರಘು.
ರಘು ಅಂತ ಕಾಂಟ್ರಾಕ್ಟ್ರಾ?
ಹಾ, ರಘು. ಹಾ, ಕಾಂಟ್ರಾಕ್ಟ್.
ನೋಡ್ರಿ, ಅಜ್ನಾಳಿಂದ ಜಳಕಿಯಿಂದ ಅಜ್ನಾಳ್ ಕೆರೆಯವರೆಗೂ ಪೈಪ್ಲೈನ್ ಮುಖಾಂತರ ಹೋಗ್ತಾ ಇರೋದು. ಹಿಂದೊಬ್ಬ ಕಾಂಟ್ರಾಕ್ಟರ್ ಇದ್ರು, ಅವರೆಲ್ಲ ಲಪಡ ಮಾಡಿ ಹೋಗ್ಯಾರ. ಈಗ ಪಾಪ ಹೊಸ್ದಾಗಿ ಬಂದಾರ ರಘು ಅಂತೇಳಿ, ಅದನ್ನೆಲ್ಲ ಸುದ್ದಿ ಮಾಡ್ಕೊಡ್ತೀನಿ ಅಂತ ಹೇಳ್ಯಾರ ಅವರು. ಅದಕ್ಕೆ ಗ್ರಾಮಸ್ಥರು ಮತ್ತೆ ತೋರ್ಸ್ಯಾರ ಅದಕ್ಕೆ. ಹಾ, ಒಬ್ರು ಹೇಳ್ಬ್ಯಾಡ್ರಿ, ಒಂದ್ ಒಂದ್ ಪರ್ಫೆಕ್ಟ್ ಆಗಿ ಹೇಳ್ರಿ ಇಷ್ಟು ಮಾಡ್ರಿ ಅಂತೇಳಿ. ಒಬ್ರು ಇದು ಒಂದು ಒಬ್ರು ಅದು ಒಂದು ಮಾಡ್ಬೇಡ್ರಿ, ಅವ್ರಿಗೆ ಕನ್ಫ್ಯೂಷನ್ ಆಗ್ಬಿಡ್ತಾರ ಪಾಪ.
ಅವ್ರಿಗೆ ಕೊಟ್ಟಿನಿ ಗಾಡಿ, ಅವ್ರ ಏನ್ ಮಾಡ್ತಾರೆ?
ಅಲ್ಲ, ಸುಮ್ಮನೆ ಅವ್ರಿಗೆ ನುಕ್ಸಾನ ಆಗ್ಬಾರ್ದಲ್ಲ.
ತಲೆ ಅಂದ್ರೆ ಅಣ್ಣ, ನೀವ್ ಏನ್ ಮಾಡ್ತಿದ್ರು ಮಾಡ್ತಾರೆ, ನಿಮ್ ಗಾಡಿ ನಿಮ್ ಕೈ ಕೊಟ್ಟರಿ.
ಇಲ್ಲೆಲ್ಲ ಅಲ್ಲಿ ಇಳ್ಕಲೆ ಆಗ್ಬೇಕು ರಾಜು, ಯಾಕಂದ್ರೆ ನೀರ್ ಹೋಗ್ತಾವ ಹಿಂಗ.
ಅಲ್ಲಿ ಹೋಗ್ರಿ ಅಲ್ಲೇ ಮಾಡಮ್ಮ ನೀರ್.
ಆ ನೀರ್ ಪಾಸ್ ಆಗ್ತಾವ ಅಲ್ಲಿ. ನೀವು ಮತ್ತೆ ಅಲ್ಲಿ ಇದು ಮಾಡಿದ್ರೆ ನೀರ್ ಕಟ್ಟಾಗ್ತದ ಅಲ್ಲಿ.
ಹಾ, ನೀರ ನೀರ್ ಕಟ್ ಬತ್ತಂದ್ರ ಕೆಳಗ.
ಹಾ, ಅಲ್ಲ ಇಳ್ಕಲೆ ಇಲ್ಲ ಸ್ವಲ್ಪ ಅದು ಅದು ನೀರ್ ಪಾಸ್ ಆಗ್ತದೆ ಹಿಂಗ್ ಮುಂದೆ.
ಇಲ್ಲಿ ಮುಂದೆ ಸುಮ್ಮನೆ ಏರ್ ಮಾಡಿಸ್ಕೊಂಡು
ಇಲ್ಲಿ ಇರ್ಲಿ, ಇದೇನ ಇದೇನಾಗಲ್ಲ, ಏರ್ ಇರ್ಲಿ ಇರ್ತದ.
ಯಾರು ಅಲ್ಲ, ಯಾರು ಯಾರೇ
ಏ, ಇದು ಇದು ಒತ್ತಲ ಬರ್ತೈತಿ ಬಿಡು ಆ ಕಡೆ ಯಾವ್ದಾರ.
ಎರಡ್ ಮೂರ್ ದಿವಸ ಗಾಡಿ ಅಲ್ಲಿ ಇಲ್ಲಿ ಹೋಗಿ ತಿರ್ಗಾಡ್ತಿದ್ವಿ ಗಾಡಿನು ಎಲ್ಲ ಸುದ್ದಾಗಿ ಬಿಡ್ತಿದ್ವಿ.
ನೀವು ಸರಿ ಕಡೆ ಸಿದ್ದು.